ಸಹ ನಾಳೆ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿದ್ದೆ ಬಿಜಾಪುರ್ ಜಿಲ್ಲೆಯ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ ವಿಷಯ ಲೋಕಸಭೆಯಲ್ಲಿ ಭಾರತ ದೇಶದ ಮಂತ್ರಿ ಅಮಿತ್ ಶಾರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅತ್ಯಂತ ಹಾಸ್ಯಾತ್ಮಕ ರೀತಿಯಲ್ಲಿ ಅವರ ಸಮಗ್ರ ವ್ಯಕ್ತಿತ್ವಕ್ಕೆ ಧಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರಿಂದ ಅಮಿತ್ ಶಾ ರವರ ರಾಜೀನಾಮೆಯನ್ನು ಪಡಿಬೇಕು ಅವರನ್ನು ಮಂತ್ರಿಮಂಡಲದಿಂದ ವಜಾಗೊಳಿಸ್ಬೇಕು ಅಂತ ಹೇಳಿ ಒತ್ತಾಯಿಸಿ ನಾವೆಲ್ಲ ಹಿಂದ್ ಸಂಘಟನೆ ದಲಿತ ಎಲ್ಲ ಸಂಘಟನೆಗಳು ಮಹಿಳಾ ಸಂಘಟನೆಗಳು ರೈತ ಸಂಘಟನೆ ಪ್ರಗತಿಪರ ಸಂಘಟನೆ ಸಂವಿಧಾನ ರಕ್ಷಣಾ ವೇದಿಕೆ ಈ ಎಲ್ಲ ಸಂಘಟನೆಯ ಒಂದು ಆಶ್ರಯದಲ್ಲಿ ಒಂದು ದೊಡ್ಡ ಮಟ್ಟದ ಬಂದ್ ಕರೆಯನ್ನು ಐತಿಹಾಸಿಕ ಬಂದ್ ಕರೆಯನ್ನು ನಾವು ಕೊಟ್ಟಿದ್ದೇವೆ ಈ ಐತಿಹಾಸಿಕ ಬಂದನಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಬಂದಿರ್ತವೆ ಬಸ್ಗಳು ಬಂದಿರ್ತವೆ ಆಟೋ ರಿಕ್ಷಾಗಳು ಬಂದಿರ್ತವೆ ಕಪಲ್ ಮಾರ್ಕೆಟ್ ಇದೆ ಎ ಪಿ ಎಮ್ ಸಿ ಬಂದಿರ್ತಾ ಇದೆ ಇವತ್ತು ಪೌರ ಕಾರ್ಮಿಕರು ಕೂಡ ರಜೆ ಘೋಷಿಸಿದ್ದಾರೆ ಹೀಗೆ ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ವ್ಯಾಪಾರಸ್ಥರಾಗಲಿ ಸಾರ್ವಜನಿಕರಾಗಲಿ ಈ ವಿಷಯದಲ್ಲಿ ಅವರ ಸಹಕಾರ ನಮಗೆ ಕೊಟ್ಟಿದ್ದರಿಂದ ಅವ್ರಿಗೆಲ್ಲರೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾಯಿದ್ದೀನಿ ಒಂದು ವಿನಂತಿಯನ್ನು ನನ್ನ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನು ತಮ್ಮ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಇದೊಂದು ಸಾಮಾನ್ಯ ಘಟನೆ ತಿಳ್ಕೊಂಡು ತಾವು ಯಾರೂ ಕೂಡ ಉದಾಸೀನ ಮಾಡಬಾರ್ದು ಅಥವಾ ಅಮಾಷದೇ ನಾವು ಹೊರಕ್ಕೆ ಹೋಗ್ತೀವಿ ಅಂತಕ್ಕಂಥದ್ದನ್ನು ಆ ಒಂದು ತಪ್ಪನ್ನು ಯಾರು ಕೂಡ ಮಾಡಬಾರ್ದು ಅಮಾಷೆ ಹುಣ್ಣಿಮೆ ಆಗಲಿ ಹಬ್ಬ ಹರಿದಿನಗಳಲ್ಲಿ ಬರ್ತಾ ಹೋಗ್ತಾಯಿವೆ ನಮ್ಮ ದೇವರಕ್ಕಿಂತಲೂ ದೊಡ್ಡ ನಮ್ಮ ಸಲುವಾಗಿ ಕೆಲಸ ಮಾಡಿರ್ತಕ್ಕಂಥ ನಮಗೆಲ್ಲರೂ ಕೂಡ ದೇವರ ಸ್ವರೂಪವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ತಾವು ಕೇವಲ ಅಮಾಶಿದೆ ಅಂತ ಹೇಳಿ ಇದನ್ನು ತಪ್ಪಿಸ್ಕೊಳ್ತಕ್ಕಂಥ ಉದಾಸೀನತೆ ತೋರಿಸ್ಬಾರ್ದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಿಲ್ಲೆಯ ಜನತೆ ನಗರದ ಜನತೆ ಬಂದು ಈ ಒಂದು ಐತಿಹಾಸಿಕ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಬಂಧನಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನನ್ನೆಲ್ಲ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಲ್ಲಿ ವಿನಂತಿಯನ್ನು ನಿಮ್ಮ ಮೂಲಕ ಮಾಡ್ಕೊಳ್ತಾ ಇದ್ದೇನೆ ಇನ್ನು ಮಾಡ್ಕೊಳ್ಳೋ ಮುಖಾಂತರ ನನ್ನ ಮಾತನ್ನು ಮುಗಿಸ್ತೇನೆ ಸರ್ ನಿನ್ನೆ ದಲಿತ ಮಾ ಒಕ್ಕೂಡ ಜನ ಏನು ಪ್ರತಿಭಟನೆ ಮಾಡಿದ್ರು ಒಕ್ಕೂಟದಿಂದ ನಾಳೆ ನಡೆಯುವ ಏನು ಬಂದಿದೆ ಅವರು ಕೂಡ ತಮ್ಗೆ ಸಹಕಾರ ಅಂದ್ರೆ ನಾಳೆ ಇದು ಮಾಡ್ತಾರೆ ಅಲ್ಲ ಅವ್ರು ಬೆಂಬಲ ಕೊಟ್ಟರು ಒಳ್ಳೆಯದಲ್ಲ ಎಲ್ಲ ಎಲ್ಲ ಬೆಂಬಲ ಕೊಟ್ಟರೆ ಸ್ವಾಗತ ಮಾಡ್ತೀವಿ ಎಲ್ಲರೂ ಮಾಡೋದು ಅದನ್ನೇ ಅವ್ರು ಮಾಡೋದು ಅದೇ ಉದ್ದೇಶಕ್ಕಾಗಿ ನಾವು ಮಾಡ್ತಕ್ಕಂಥ ಅದೇ ಉದ್ದೇಶಕ್ಕಾಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೆವು ನಾವು ನೀನೆ ನೀವು ನನ್ನ ಹತ್ರ ಬಂದು ಕೂಡ ಹೋಗಿದ್ರು ಅವರು ಇದೊಂದು ಸಲ ಎಲ್ಲರೂ ಕೂಡ ಜತಿಯಾಗಿ ಮಾಡೋಣಪ್ಪ ಉಳಿದ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಸ್ವತಂತ್ರ ಸಂಘಟನೆಗಳು ನೀವು ನೀವು ಕೆಲಸ ಸ್ವತಂತ್ರವಾಗಿ ಮಾಡ್ಬೋದು ಆದರೆ ಇದರಲ್ಲಿ ಒಂದು ಏಕತೆಯನ್ನು ತೋರಿಸ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ ಎಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಕೂಡ ಹೇಳಿದ್ದೀವಿ ಬಹುಶಃ ನಮ್ಮ ಸಭೆಯಲ್ಲಿ ಕೆಲವು ಮಂದಿ ಅವರು ಕೂಡ ಇದ್ದರು ಆದರೂ ಹೊರಗಡೆ ಹೋಗಿ ಒಂದು ಪ್ರತ್ಯೇಕವಾದ ತೀರ್ಮಾನ ತೆಗೆದುಕೊಂಡು ನಿನ್ನೆ ಅವರು ಮಾಡಿದ್ದಾರೆ ಅದ್ರ ಬಗ್ಗೆ ನಾ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನಾನು ಕೊಡಲಿಕ್ಕೆ ಬಯಸಂಗಿಲ್ಲ ನನ್ನ ವಿನಂತಿ ಇಷ್ಟೇ ಈ ಜಿಲ್ಲೆಯ ಜನತೆಗೆ ಒಂದು ಅಪಾರ ಸಂಖ್ಯೆಯಲ್ಲಿ ಬಂದು ನಿಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು ಇವತ್ತು ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಹಾಯ ಸಹಕಾರ ಅವರ ಶಾಸನದಿಂದ ಎಲ್ಲವರುಗಳನ್ನು ನಾವು ಪಡೆದಿದ್ದೇವೆ ಎಲ್ಲರೂ ಕೂಡ ಪಡೆದಿದ್ದೇವೆ ಅಂಥ ಮಹಾನ್ ವ್ಯಕ್ತಿಗೆ ಆಘಾದಂಥ ಒಂದು ವ್ಯಕ್ತಿತ್ವಕ್ಕೆ ಆಗಾದಂಥ ಸಂದರ್ಭದಲ್ಲಿ ನೀವು ಯಾರೂ ಕೂಡ ಉದಾಸೀನ ಮಾಡಿದರೆ ಯಾರೂ ಕೂಡ ಅಂಬೇಡ್ಕರ್ವಾದಿಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಬಹಳ ಖಾರವಾಗಿರ್ತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸಿ ನೀವು ತಕ್ಷಣ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಈ ಬಂದ್ನಲ್ಲಿ ಕಾದ್ಕೊಳ್ಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ ನಾಳೆ ನಾಳೆ ಬಂದು ಇರ್ತಾಯಿದ್ದೆ ಎಂಟರಿಂದ ಸಾಯಂಕಾಲ ಐದರವರೆಗೆ ನಾವು ಹನ್ನೊಂದು ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಅಲ್ಲೆಲ್ಲ ಕೂಡಿ ಕಾರ್ಯಕರ್ತರೆಲ್ಲ ಕೂಡಿ ಹಳ್ಳಿಗಿಂದ ಬರ್ತಕ್ಕಂಥ ಎಲ್ಲ ಜನ ಅಲ್ಲಿ ಸೇರ್ತಾರೆ ನಗರದಲ್ಲಿರ್ತಕ್ಕಂಥ ಎಲ್ಲ ಜನ ಅಲ್ಲಿ ಬಂದು ಸೇರ್ತಾರೆ ಅಲ್ಲಿಂದ ನಾವು ಈ ಗಣಪತಿ ಚೌಕ ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಚೌಕದಿಂದ ವೃತ್ತದಿಂದ ಗಾಂಧಿ ವೃತ್ತಕ್ಕೆ ಬಂದು ನಾವು ಬಸವಸೋದ ಮುಖಾಂತರ ಅಂಬೇಡ್ಕರ್ ಸರ್ಕಲಿಗೆ ಬಂದು ಅಲ್ಲಿ ಸಬ್ ಸಭೆಯಾಗಿ ಪರಿವರ್ತನೆ ಆಗ್ತಾಯಿದೆ ಆ ಸಭೆ ಆದಮೇಲೆ ಅಲ್ಲಿ ಜಿಲ್ಲಾಧಿಕಾರಿಗಳನ್ನ ಅವರ ಪ್ರತಿನಿಧಿ ಅಲ್ಲಿ ಕರೆಸಿ ಒಂದು ಮನವಿಯನ್ನು ಕೊಟ್ಟು ನಮ್ಮ ವಿಚಾರಗಳನ್ನು ಬಂದಂಥ ಜನರಿಗೆ ಹೇಳಿ ಸಭೆ ವಿಸರ್ಜನೆ ಆಗ್ತಾಯಿದೆ ಸರ್ ನಿನ್ನೆ ಲೋಕಸಭಾ ಸದಸ್ಯರು ಫ್ರೆಸ್ಟ್ ಮೀಟ್ ಮಾಡ್ತೀವಿ ಅಮಿತ್ ಶಾ ಅವರು ಹೇಳ್ತಾ ಇರುವಾಗ ನಾನು ಅಲ್ಲೇ ಇದ್ದೆ ಅವರು ಆ ರೀತಿ ಹೇಳಿಲ್ಲ ಅದ್ರ ಬಗ್ಗೆ ಸಮರ್ಥನೆ ಮಾಡಬೇಕು ಅಂದೇ ನೋಡ್ರಿ ಇಲ್ಲಿಯ ಲೋಕಸಭಾ ಸದಸ್ಯರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮೊದಲಿನಿಂದ ಕಿಂಚತ್ ಅಭಿಮಾನ ಇಲ್ಲ ಅವರು ಬಹುಶಃ ಅಂಬೇಡ್ಕರ್ ಒಂದು ಫೋಟೋ ಕೂಡ ಅವ್ರ ಮನೆಯಲ್ಲಿಲ್ಲ ಮೀಸಲಾತಿಯ ಒಂದು ಆಧಾರದಲ್ಲಿ ಸಹಾಯ ಪಡ್ಕೊಂಡು ಇವತ್ತು ಸಂಸತ್ ಸದಸ್ಯರಾಗಿದ್ದಾರೆ ಕಳೆದ ಆರೋಗ್ಯ ಅವಧಿ ಹೀಗಿದ್ದರೂ ಕೂಡ ಯಾವತ್ತಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಬಂದಾಗ ಎಂದೂ ಕೂಡ ದಿನ ಧ್ವನಿ ಲೋಕಸಭೆಯಲ್ಲಾಗಲಿ ಸಾರ್ವಜನಿಕ ಸಂದರ್ಭದಲ್ಲಾಗಲಿ ಎಲ್ಲಿಯೂ ಕೂಡ ಅವರು ಮಾತನಾಡಕ್ಕಂಥ ಉದಾಹರಣೆ ಎಲ್ಲಿಯೂ ಕೂಡ ಇಲ್ಲ ಅವರ ಜೊತೆಗೆ ಹೋಗಿ ಇನ್ನೊಂದು ಮಾತು ಹೇಳಿದ್ದಾರೆ ನಾನು ಬಹುಶಃ ನಮ್ಮೆಲ್ಲ ಸಮಾಜದ ಮುಖಂಡ ಹಿರಿಯರೊಂದಿಗೆ ಚರ್ಚೆ ಮಾಡಿ ಬಹುಶಃ ಈ ಒಂದು ರ್ಯಾಲಿ ಆದಮೇಲೆ ನಾನೇ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಬೇರೆ ವಿಚಾರ ಮಾತಾಡಿದ್ದಾರೆ ಅವರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರತ್ಯೇಕವಂತ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕಂತೇಳಿ ಉದ್ದೇಶವನ್ನು ಇಟ್ಕೊಂಡಿದ್ದೆ ನಮ್ಮೆಲ್ಲ ಸಮಾಜದ ಹಿರಿಯರ ಜೊತೆ ಸಂಪರ್ಕ ಮಾಡಿ ಅದರಲ್ಲಿ ನಾನು ಏನು ವಿಚಾರಗಳದೋ ಅದಕ್ಕೆ ಉತ್ತರ ಕೊಡ್ತೇನೆ ಎಲ್ಲದಕ್ಕೂ ಸರ್ ಚೆಂಡು ಗೊಂದಲದಲ್ಲಿದೆ ಈ ನಾಡುತ್ತಿರುವ